ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ಆ, ನೀವು ಕಸವನ್ನು ಬಿಸಾಡುದಾದ್ರೆ ಕಸದ ಬುಟ್ಟಿಯಲ್ಲಿ ಬಿಸಾಡಿ. ನಮ್ದು ಬ್ರಹ್ಮಕಲಶೋತ್ಸವ ಆಗ್ತಾ ಉಂಟು.
ವಿಷ್ಣುಮೂರ್ತಿ ಮತ್ತು ಶ್ರೀ ಗೋಪಾಲಕೃಷ್ಣ ದೇವರು ಮಾಳ ಕಾರ್ಕಳ ಇದರ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಮಾಳ ಗ್ರಾಮದ ಕೂಡಬೆಟ್ಟು ಸರಕಾರಿ ಶಾಲೆ ಮತ್ತು ಕೂಡಬೆಟ್ಟು ಪ್ರೌಢಶಾಲೆ ಮಕ್ಕಳು ಜಂಟಿಯಾಗಿ ರಸ್ತೆ ಬದಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೆಸಿಕೊಟ್ಟರು. ಮಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಶಾಲಾ ಅಧ್ಯಾಪಕ ವೃಂದ ಪಾಲ್ಗೊಂಡಿದ್ದರು.
ಎಲ್ರಿಗೂ ನಮಸ್ಕಾರ. ಮಾಳ ಗ್ರಾಮದಲ್ಲಿ ಇದೇ ಬರುವ ಏಪ್ರಿಲ್ ಎಂಟರಿಂದ ಹದಿನೆಂಟರವರೆಗೆ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ನಡೀತಿದೆ. ಎಲ್ರಿಗೂ ಗೊತ್ತಿದೆ. ಎಲ್ಲ ಕಡೆಯಲ್ಲಿ ದೇವಸ್ಥಾನಗಳಲ್ಲಿ ವಿಜೃಂಭಣೆಯಿಂದ ಒಂದು ಬ್ರಹ್ಮಕಲಶಗಳು ನಡೀತಿರುವ ಸಂದರ್ಭದಲ್ಲಿ ನಮ್ಮಲ್ಲೂ ಕೂಡ ದೊಡ್ಡ ಮಟ್ಟದ ಕೆಲಸಗಳು ದೇವಸ್ಥಾನದಲ್ಲಾಗಿ ವಿಜೃಂಭಣೆಯಿಂದ, ಬಹಳ ವಿಜೃಂಭಣೆಯಿಂದ ಒಂದು ನಾವು ವಿಷ್ಣುಮೂರ್ತಿ ದೇವಸ್ಥಾನದ ಬ್ರಹ್ಮಕಲಶವನ್ನು ನಡೆಸಬೇಕನ್ನುವಂಥ ಉದ್ದೇಶದಿಂದ ನಮ್ಮ ಅಭಿವೃದ್ಧಿ ಸಮಿತಿಯ, ನಮ್ಮ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಾವು ಗ್ರಾಮ ಪಂಚಾಯತ್ ಅಥವಾ ಎಲ್ಲ ಗ್ರಾಮಸ್ಥರು ಕೂಡ ಒಟ್ಟಾಗಿ ಮಾಡ್ತಾ ಇದ್ದೇವೆ. ಇದರ ಅಂಗವಾಗಿ ನಾವು ಇಡೀ ಮಾಳ ಗ್ರಾಮವನ್ನು ಸ್ವಚ್ಛ ಗ್ರಾಮವನ್ನಾಗಿ ಮಾಡಬೇಕು. ಸ್ವಚ್ಛ ಗ್ರಾಮದ, ಸ್ವಚ್ಛ ಭಾರತದ ಒಂದು ಪರಿಕಲ್ಪನೆಯನ್ನು ಏನು ಮೋದಿಜಿಯವರು ಹಾಗೂ ಗಾಂಧೀಜಿಯವರು ಇಟ್ಕೊಂಡಿದ್ದಾರೋ ಅದೇ ರೀತಿಯಲ್ಲಿ ನಾವು ಮಾಳ ಗ್ರಾಮವನ್ನು ಸ್ವಚ್ಛ ಮಾಡಬೇಕು. ದೇವಸ್ಥಾನದ ಈ ಬ್ರಹ್ಮಕಲಶದ ಸಂದರ್ಭದಲ್ಲಿ ಎಲ್ಲೂ ಕೂಡ ಕಸಗಡ್ಡಿಗಳು ಕಾಣಬಾರ್ದು ಅನ್ನುವ ಉದ್ದೇಶದಿಂದ ಎಲ್ಲ ಕಡೆಯ ಶಾಲೆಗಳನ್ನು ಸಂಪರ್ಕ ಮಾಡಿ ಎಲ್ಲ ಸ್ತ್ರೀಶಕ್ತಿ ಗುಂಪುಗಳನ್ನು ಹಾಗೂ ಅದರ ಒಟ್ಟಿಗೆ ನಮ್ಮ ಗ್ರಾಮ ಪಂಚಾಯತ್ನ ಎಸ್ ಎಲ್ ಆರ್ ಎಂ ಘಟಕದ ಎಲ್ಲ ಸಿಬ್ಬಂದಿಗಳು ಹಾಗೂ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು ಅಥವಾ ಸಿಬ್ಬಂದಿಗಳು ಎಲ್ಲರೂ ಸೇರಿ ಇದನ್ನು ಮಾಡಬೇಕೆನ್ನುವ ಉದ್ದೇಶದಿಂದ ಎಲ್ಲ ಶಾಲೆಗಳಲ್ಲಿ ಅವರಿಗೆ ಸ ಅನುಕೂಲ ಆದ ದಿನದಲ್ಲಿ ಪ್ರಾರಂಭ ಮಾಡಿದ್ವಿ. ಮೊನ್ನೆ ಗುರುಕುಲದಲ್ಲಿ ಆಯಿತು, ಇವತ್ತೀಗ ಕೂಡಬೆಟ್ಟು, ಮುಂದಿನ ದಿನಗಳಲ್ಲಿ ನಾಲ್ಕು ಕೊಡಂಗೆಯಲ್ಲಿ, ಚೌಕಿ ಅಂಗಡಿ ಎಲ್ಲ ಕಡೆಗಳು ಮಾಡ್ತೇವೆ, ಮಾಡುವಂಥ ಕೆಲಸಗಳನ್ನು ಮಾಡ್ತೇವೆ. ಉದ್ದೇಶ ಏನಂದರೆ ಎಲ್ಲ ಕಡೆ ಸ್ವಚ್ಛ ಆಗಬೇಕು. ನಾವು ರಸ್ತೆಗಳ ಇಕ್ಕಲುಗಳಲ್ಲಿ ಎಲ್ಲ ಕ್ಲೀನ್ ಮಾಡುವಂಥ ಕೆಲಸಗಳನ್ನು ನಾವು ಈ ಮುಖಾಂತರ ಮಾಡ್ತಾ ಇದ್ದೇವೆ. ಎಲ್ಲ ಮನೆಗಳ ಹತ್ತಿರದಲ್ಲಿ, ಎಲ್ಲ ಗಲ್ಲಿ ಗಲ್ಲಿಗಳಲ್ಲಿ ಸಾರ್ವಜನಿಕರು ಎಲ್ಲರೂ ಕೂಡ ಸ್ವಚ್ಛಗಳನ್ನು ಮಾಡಬೇಕು. ಅದಕ್ಕೆ ಈ ಮಕ್ಕಳಿಗೆ ಒಂದು ಇದರ ಬಗ್ಗೆ ಒಂದು ಆಸಕ್ತಿಯನ್ನು ಮೂಡಿಸುವ ಸಲುವಾಗಿ ಇದನ್ನು ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ನನ್ನ ವಿನಂತಿ ಇಷ್ಟೇ, ಮಾಳ ಗ್ರಾಮದ ವಿಷ್ಣುಮೂರ್ತಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಎಲ್ಲೂ ನಡೆಯದ ರೀತಿಯ ವಿಜೃಂಭಣೆಯಿಂದ ನಡಿಬೇಕು. ಇದಕ್ಕೆ ಗ್ರಾಮಸ್ಥರ ಹಾಗೂ ಪರವೂರ ದಾನಿಗಳ, ಗಣ್ಯರ, ಪರವೂರ ಜನರು ಕೂಡ ಸಹ ಸಹಕಾರ ಬೇಕು. ಸ್ವಚ್ಛತೆಯ ಮುಖಾಂತರ ನಾವು ಒಂದು ದೊಡ್ಡ ಆಂದೋಲನವನ್ನು ಮಾಡ್ತಾ ಇದ್ದೇವೆ. ಇದಕ್ಕಾಗಿ ಎಲ್ಲ ಗ್ರಾಮಸ್ಥರು ಕೂಡ ಕೈ ಜೋಡಿಸಿ ಎಲ್ಲ ಕಡೆ ಸ್ವಚ್ಛತೆಯನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಶಿಕ್ಷಕ ಬಂಧುಗಳು ಹಾಗೆ ನಮ್ಮ ಶಾಲೆಯ ಮಾನ್ಯ ಮುಖ್ಯೋಪಾಧ್ಯಾಯಿನಿಯವರು, ಸಹೋದ್ಯೋಗಿ ಬಂಧುಗಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದೇವೆ. ತಮ್ಮೆಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಆಗ್ತಾ ಇದೆ ಬ್ರಹ್ಮಕಲಶೋತ್ಸವ. ಆ ಹಬ್ಬದ ಪ್ರಯುಕ್ತ ನಮ್ಮ ರಾಷ್ಟ್ರೀಯ ಹೆದ್ದಾರಿಯ ಅಕ್ಕಪಕ್ಕದಲ್ಲಿರುವ ಏನು ಕಸ ತ್ಯಾಜ್ಯ ಇದನ್ನೆಲ್ಲ ಇದೆ, ಇದನ್ನು ನಾವಿವತ್ತು ಶ್ರಮದಾನದ ಮೂಲಕ ಸಂಗ್ರಹ ಮಾಡಿ ನಮ್ಮ ಗ್ರಾಮ ನಾಡಿದ್ದು ಒಪ್ಪ ಓರಣವಾಗಿ ಕಾಣುವ ಹಾಗೆ ನಾವೆಲ್ಲ ನಮ್ಮ ಕೈಲಾದ ಸೇವೆಯನ್ನು ಮಾಡಲಿಕ್ಕಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿಕೊಂಡು ನಮ್ಮ ಶಾಲೆಯ ಹಿರಿಯ ತರಗತಿಯ ವಿದ್ಯಾರ್ಥಿಗಳು ಹಾಗೆ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಗೆ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸುವವರಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ ಹಾಗೆ ಆಗಮಿಸಿದ ಎಲ್ಲ ವಿದ್ಯಾಭಿಮಾನಿ ಬಂಧುಗಳನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ.